ಅಭಿವೃದ್ಧಿಯ ಪರವಾಗಿರುವಂಥ ಒಂದು ಬಜೆಟ್ ಆಗಿದೆ. ಮೋದಿ ಸರ್ಕ ಮೋದಿ ಸರ್ಕಾರದ ಹತ್ತು ವರ್ಷದ ಆರ್ಥಿಕತೆಯ ಸುಧಾರಣೆ, ಇಡೀ ವಿಶ್ವದಲ್ಲಿಯೇ ಭಾರತ ಅತಿ ವೇಗದಲ್ಲಿ ಬೆಳೆಯುತ್ತಿರುವಂಥ ಒಂದು ರಾಷ್ಟ್ರ, ಹಣದುಬ್ಬರವನ್ನು ಸೀಮಿತಗೊಳಿಸಿರುವಂಥದ್ದು ಮತ್ತು ಹೆಚ್ಚು ಜನರಿಗೆ ಕೈಗೆ ಕೆಲಸ ಕೊಡುವಂಥ ಒಂದು ಕಲ್ಪನೆ ಇಟ್ಕೊಂಡು ಹತ್ತು ವರ್ಷ ಏನು ಕೆಲಸ ಮಾಡಿದೆ, ಅದನ್ನು ವಿಕಸಿತ ಭಾರತ ಮಾಡುವ ಸಲುವಾಗಿ ಆ ಒಂದು ಹತ್ತು ವರ್ಷದ ಒಂದು ಫಲವನ್ನು ಬರುವಂಥ ದಿನಗಳಲ್ಲಿ ಮುಂದುವರ್ಸ್ಕೊಂಡು ಹೋಗಬೇಕು ಮತ್ತಿನ್ನು ಹೆಚ್ಚಿಗೆ ಮಾಡಿಸ್ಬೇಕನ್ನೋ ಸಲುವಾಗಿ ಅಭಿವೃದ್ಧಿ ಪರವಾಗಿರುವಂಥ ಒಂದು ಬಜೆಟ್. ಕೃಷಿ ವಲಯಕ್ಕೆ ಒಂದೂವರೆ ಲಕ್ಷ ಕೋಟಿ, ಎಂಪ್ಲಾಯ್ಮೆಂಟು ಮತ್ತು ಸ್ಕಿಲ್ಗೆ ಕೈಗೆ ಕೆಲಸ ಕೊಡೋದಕ್ಕೆ ಒಂದೂವರೆ ಲಕ್ಷ ಕೋಟಿ. ಅದೇ ರೀತಿ ಇವತ್ತು ಮುದ್ರಾ ಯೋಜನೆ ಹತ್ತು ಲಕ್ಷದಿಂದ ಇಪ್ಪತ್ತು ಲಕ್ಷ ಮಾಡಿರುವಂಥದ್ದು, ಮೂರು ಕೋಟಿ ಬಡವರಿಗೆ ಮನೆ ಕೊಡುವಂಥದ್ದು, ರೂರಲ್ ಡೆವಲಪ್ಮೆಂಟ್ಗೆ ಒಂದು ಲಕ್ಷ ಕೋಟಿಗಿಂತ ಹೆಚ್ಚು ರೂರಲ್ ಇನ್ಫ್ರಾಸ್ಟ್ರಕ್ಚರ್ಗೆ, ಕೃಷಿ ವಲಯಕ್ಕೆ ಭಾಳ ಒತ್ತನ್ನು ಕೊಟ್ಟಿದ್ದಾರೆ. ಕೃಷಿಯ ಉತ್ಪಾದನೆಯನ್ನು, ಅದರ ಸಂಸ್ಕರಣೆಯನ್ನು, ಅದನ್ನು ಸ್ಟೋರೇಜ್ಗಳಿಗೆ ಎಲ್ಲ ಭಾಳ ಮಹತ್ವ, ಲಾಜಿಸ್ಟಿಕ್ ಭಾಳ ಮಹತ್ವ ಕೊಟ್ಟಿದ್ದಾರೆ. ಅದೇ ರೀತಿ ಮ್ಯಾನುಫ್ಯಾಕ್ಚರ್ ಸೆಕ್ಟರ್ಗೂ ಕೂಡ ಭಾಳ ದೊಡ್ಡ ಇಂಬನ್ನು ಕೊಟ್ಟಿದ್ದಾರೆ. ವಿಶೇಷವಾಗಿ ಸಣ್ಣ ಕೈಗಾರಿಕೆಗೆ ಭಾಳಷ್ಟು ಸವಲತ್ತುಗಳನ್ನು ಕೊಟ್ಟಿದ್ದಾರೆ. ಮತ್ತು ಸರ್ವಿಸ್ ಸೆಕ್ಟರ್ಗೂ ಕೂಡ ಭಾಳಷ್ಟು ರಿಯಾಯಿತಿಗಳನ್ನು ಕೊಟ್ಟು ಸರ್ವಿಸ್ ಸೆಕ್ಟರು ದೊಡ್ಡ ಪ್ರಮಾಣದಲ್ಲಿ ಬೆಳೆಯೋದಕ್ಕೆ ಅನುಕೂಲವನ್ನು ಮಾಡಿಕೊಟ್ಟಿದ್ದಾರೆ. ಈ ಮೂರು ಸೆಕ್ಟರ್ಗಳಲ್ಲಿ ಹೆಚ್ಚಿಗೆ ಹಣ ಹೂಡಿಕೆ ಮಾಡುವ ಮುಖಾಂತರ ದೇಶದ ಆರ್ಥಿಕತೆಯನ್ನು ಇನ್ನಷ್ಟು ಗಟ್ಟಿಗೊಳಿಸುವಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದೆ. ಅದರ ಜೊತೆಗೆ ಸೋಷಿಯಲ್ ಜಸ್ಟಿಸನ್ನು ಕೊಡೋ ಸಲುವಾಗಿ ಎಜುಕೇಷನ್ನು, ಎಂಪ್ಲಾಯ್ಮೆಂಟು ಮತ್ತು ಹೆಲ್ತ್ ಈ ಸೆಕ್ಟರ್ಗಳಿಗೆ ಅತ್ಯಧಿಕ ಮ ಒಂದು ಹಣವನ್ನು ಕೊಟ್ಟಿರುವಂಥದ್ದು ಅತ್ಯಂತ ಸ್ವಾಗತವಾಗಿರುವಂಥದ್ದು. ಇದರ ಜೊತೆ ಜೊತೆಗೆ ಇವತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ಕಳೆದ ವರ್ಷಕ್ಕಿಂತ ಹೆಚ್ಚು ಹಣ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದಾರೆ, ರೋಡು, ರೈಲು ಅಭಿವೃದ್ಧಿಗೆ, ಹೀಗೆ ಎಲ್ಲ ವಲಯಗಳಿಗೆ ಇವತ್ತು ನ್ಯಾಯವನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಮಹಿಳೆಯರ ಸಬಲೀಕರಣ, ಮಹಿಳೆಯರಿಗಾಗಿ ವಿಶೇಷವಾಗಿರುವಂಥ ಕಾನೂನು, ಮತ್ತು ಪವರ್ ಸೆಕ್ಟರ್ಗೆ ಪವರ್ ಸೆಕ್ಟರನ್ನು ದೊಡ್ಡ ಪ್ರಮಾಣದಲ್ಲಿ ಬದಲಾವಣೆ ಮಾಡೋ ಸಲುವಾಗಿ ಟ್ರಾನ್ಸಿಷನ್ ಏನಾಗ್ತಾ ಇದೆ ಅಲ್ಲಿ ರಿನ್ಯೂವಬಲ್ ಎನರ್ಜಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟು ಇವತ್ತು ಮಾಡಿದ್ದಾರೆ. ಪ್ರಧಾನಮಂತ್ರಿ ಬಿಜಿಲಿ ಮುಕ್ತ ಸೂರ್ಯ ಬಿಜಿಲಿ ಮುಕ್ತ ಯೋಜನೆ ಒಂದು ದಾಖಲೆಯನ್ನು ಒಂದು ಕೋಟಿ ಜನರಿಗೆ ವಿದ್ಯುತ್ ಶಕ್ತಿಯ ಬಿಲ್ ಇಲ್ಲದಂತೆ ಮಾಡಿರುವಂಥದ್ದು ಒಂದು ದೊಡ್ಡ ಒಂದು ಕಾರ್ಯಕ್ರಮ. ಈಗಾಗಲೇ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ರಿಜಿಸ್ಟ್ರೇಷನ್ ಮಾಡಿರುವಂಥದ್ದು ಕೂಡ ಬಜೆಟ್ ಸ್ಪೀಚಲ್ಲಿ ಇವತ್ತು ಬಂದಿದೆ. ಈ ಸಾಮಾನ್ಯ ಜನರ ಟ್ಯಾಕ್ಸ್ ಸ್ಲ್ಯಾಬನ್ನು ಕೂಡ ಇವತ್ತು ಕಡಿಮೆ ಮಾಡಿದ್ದಾರೆ, ಟ್ಯಾಕ್ಸ್ ರೇಟನ್ನು ಕೂಡ ಕಡಿಮೆ ಮಾಡಿದ್ದಾರೆ. ಒಂದು ಮೂರು ಲಕ್ಷದವರೆಗೂ ಟ್ಯಾಕ್ಸ್ ಇಲ್ಲ, ಆಮೇಲೆ ಮೂರರಿಂದ ಐದು ಲಕ್ಷವರೆಗೂ ಕೇವಲ ಐದು ಪರ್ಸೆಂಟು ಹೀಗೆ ಕಡಿಮೆ ಮಾಡ್ಕೊಂಡು ಬಂದಿದ್ದಾರೆ. ಅದು ಈ ಎಂಪ್ಲಾಯ್ಮೆಂಟಲ್ಲಿರುವಂಥವ್ರಿಗೂ ಕೂಡ, ಸಾಮಾನ್ಯ ಜನರಿಗೆ, ಮಧ್ಯವರ್ತಿ ಜನರಿಗೂ ಕೂಡ ಅನುಕೂಲ ಆಗ್ತದೆ ಅನ್ನುವಂಥದ್ದು ಭಾಳ ಒಂದು ಸ್ಪಷ್ಟವಾಗಿರುವಂಥದ್ದು. ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಫಿಸಿಕಲ್ ಡಿಸಿಪ್ಲಿನನ್ನು ತರುವಂಥದ್ದು, ಆರ್ಥಿಕ ಶಿಸ್ತನ್ನು ತರಲು ಯಶಸ್ವಿಯಾಗಿದ್ದಾರೆ. ಫಿಸಿಕಲ್ ಡೆಫಿಸಿಟನ್ನು ಐದು ಪಾಯಿಂಟ್ ತ್ರೀಯಿಂದ ಫೋರ್ ಪಾಯಿಂಟ್ ಸೆವೆನ್ಗೆ ಇಳಿಸಿರುವಂಥದ್ದು, ಮುಂದಿನ ವರ್ಷ ಫೋರ್ ಪಾಯಿಂಟ್ ಫೈವ್ ಇಳಿಸುವಂಥದ್ದು, ಮತ್ತು ಮತ್ತು ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ದೊಡ್ಡ ಪ್ರಮಾಣದಲ್ಲಿ ಹರಿದು ಬರೋದಕ್ಕೆಲ್ಲ ಅನುಕೂಲತೆಯನ್ನು ಮಾಡಿಕೊಟ್ಟಿರುವಂಥದ್ದು, ಮತ್ತು ಸರ್ಕಾರದ ಸಾಲ ಸರ್ಕಾರದ ಸಾಲ ಇವತ್ತು ಕಡಿಮೆ ಮಾಡಿರುವಂಥದ್ದು, ಟ್ಯಾಕ್ಸ್ ಸ್ಲ್ಯಾಬ್ಗಳನ್ನು ಸರಳೀಕರಣ ಮಾಡಿರುವಂಥದ್ದು, ಇದು ಒಂದು ದೊಡ್ಡ ಬದಲಾವಣೆ ಬರುವಂಥ ದಿನಗಳಲ್ಲಿ ಭಾರತದ ಒಂದು ಆರ್ಥಿಕತೆಯಲ್ಲಿ ಆಗ್ತದೆ. ಹೀಗೆ ಭಾರತವನ್ನು ಮುನ್ನಡೆಸುವಂಥದ್ದು ವಿಶೇಷವಾಗಿ ಒಂದೇ ಮಾತ್ರ ಹೇಳಬೇಕಾದ್ರೆ ಇದು ಭವಿಷ್ಯದ ಮತ್ತು ಯುವಕರ, ಭಾರತದ ಭವಿಷ್ಯದ ಮತ್ತು ಯುವಕರ ಬಜೆಟ್ ಆಗಿದೆ.